ಕೆಆರ್ಎಸ್ ಜಲಾಶಯದಿಂದ ನಾಲೆಗಳಿಗೆ ನೀರು ಹರಿಸದೆ ವಿಳಂಬ ಮಾಡ್ತಾ ಇರುವ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಬಿಜೆಪಿ ಕಾರ್ಯಕರ್ತರು ಕಾವೇರಿ ನೀರಾವರಿ ನಿಗಮ ಕಚೇರಿಗೆ ನುಗ್ಗಲು ಯತ್ನಿಸಿದರು. ನಗರದ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಿಂದ ನಿಗಮದ ಕಚೇರಿಗೆ ತೆರಳಿದ ಪಕ್ಷದ ಕಾರ್ಯಕರ್ತರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕಚೇರಿಗೆ ನುಗ್ಗಲು ಯತ್ನಿಸಿದರು. ಪೊಲೀಸರು ಗೇಟ್ ಮುಚ್ಚಿ ಕಾರ್ಯಕರ್ತರನ್ನ ತಡೆದಿದ್ದರಿಂದ ಕೆಲಕಾಲ ಧರಣಿ ನಡೆಸಿದರು.
ರೈತರಿಗೆ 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 ನಾಲೆಗೆ ನಾಲೆಗೆ ನಾಲೆಗೆ.
ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್ ಮಾತನಾಡಿ, ಕಳೆದ ವರ್ಷ ಬರಗಾಲದಿಂದ ನೀರಿಲ್ಲದೆ ಎರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಬೆಳೆಯಲು ಸಾಧ್ಯವಾಗಲಿಲ್ಲ. ಇದ್ದ ನೀರು ತಮಿಳುನಾಡು ಪಾಲಾಯಿತು. ಇದೀಗ ಕೃಷ್ಣರಾಜಸಾಗರ ಅಚ್ಚುಕಟ್ಟು ಪ್ರದೇಶದ ವಿಸಿ ನಾಲೆ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಆದರೆ ಕಾಮಗಾರಿ ಮಂದಗತಿಯಲ್ಲಿ ಸಾಗಿದ್ದು, ನಾಲೆಗಳಿಗೆ ನೀರು ಹರಿಸಲು ಸರ್ಕಾರ ಕಾಮಗಾರಿಯ ನೆಪ ಹೇಳುತ್ತಿದೆ ಎಂದರು.
ಸರಿಯಾದ ರೀತಿಯಲ್ಲಿ ನೀರು ಕೊಡ್ತಕ್ಕಂಥ ಬದ್ಧತೆ ನಿಮಗಿಲ್ಲ ಅಂತಂದರೆ ನೀವು ಯಾಕೆ ಸರ್ಕಾರದಲ್ಲಿ ಇರಬೇಕು?
ಎರಡನೇದು, ರೈತರ ವಿಷಯದಲ್ಲಿ ರಾಜಕೀಯ ಮಾಡಿ, ನೀರಿನ ವಿಷಯದಲ್ಲಿ ರಾಜಕೀಯ ಮಾಡಿ, ನಿಮಗೆ ಬೇಕಾದಂಥ ವ್ಯಕ್ತಿಗೆ ಕಾಂಟ್ರಾಕ್ಟ್ ಕೊಟ್ಟು ಅವರಿಗೆ ಹಣವನ್ನು ರಿಲೀಸ್ ಮಾಡಿ ರೈತರ ಕೆಲಸಕ್ಕೆ ಯಾಕೆ ತಡೆ ಒಡ್ತಾ ಇದ್ದೀರಿ? ಮಾನ್ಯ ಸಿದ್ದರಾಮಯ್ಯನವರೇ, ಮಾತೆತ್ತಿದ್ರೆ ನಾನು ರೈತನ ಮಗ, ನಾನು ಗದ್ದೆ ಉಳ್ತಿದ್ದೆ, ನಾನು ಕುರಿ ಕಾಯ್ತಿದ್ದೆ, ನಾನು ಎಮ್ ಎಸ್ ಆಗ್ತಿದ್ದೆ, ನಾನು ಅಲ್ಲಿ ಇಲ್ಲಿ ಹೋಗಿ ತಿರ್ಗಾಡ್ಕೊಂಡಿದ್ದೆ, ನಾನು ಲಾಯರ್ ಆಗಿದ್ದೆ, ನಾನು ಮಾಸ್ಟರ್ ಆಗಿದ್ದೆ ಅಂತ ಕತೆ ಹೊಡಿತೀರಲ್ಲ, ಈ ಸಾಮಾನ್ಯ ಜ್ಞಾನ ಇಲ್ವೇ ನಿಮಗೆ? ಯಾಕೆ ಈ ರೀತಿ ಮಾಡ್ತಾಯಿದ್ರಿ? ಅಥವಾ ಮಂಡ್ಯ ಜಿಲ್ಲೆ ಜನರ ಮೇಲೆ ನಿಮ್ಗೆ ಏನಾದ್ರು ಅಸಡ್ಡೆನಾ? ಅದನ್ನು ಜನರ ಮುಂದೆ ಹೇಳ್ಬೇಕಾಗ್ತದೆ. ಕಳೆದ ವರ್ಷ ಬರದ ಹೆಸರಲ್ಲಿ ಮೋಸ ಮಾಡಿದ್ರಿ. ವಿ ಸಿ ಚಾನಲ್ಲು ತೊಂಬತ್ತಾರಲ್ಲಿ ಸಣ್ಣ ಪುಟ್ಟ ರಿಪೇರಿ ಆಗಿರೋದು ಬಿಟ್ಟರೆ ಮಧ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಲೇ ಇಲ್ಲ, ಪ್ರಯತ್ನನೂ ಪಡಲಿಲ್ಲ. ಜೊತೆಗೆ ಏನು ಮಾಡಿದೆ ಅಂತಂದರೆ, ಎರಡು ಲಕ್ಷ ಹೆಕ್ಟೇರ್ ಭೂಮಿಗೆ ಕಳೆದ ವರ್ಷ ಬರದಿಂದ ತೀರಾ ನಷ್ಟ ಆಗ್ಬಿಟ್ಟವ್ರೆ. ಅವರಿಗೆ ಬರ ಜೊತೆಗೆ ಜಾಸ್ತಿ ಹಣವನ್ನು ಕಾಂಪನ್ಸೇಷನ್ ಆಗಿ ಕೊಡಲೇಬೇಕು. ಎರಡನೇದು, ಜುಲೈ ಮೊದಲ ವಾರ ಮೊದಲ ಬೆಳೆ ಬೆಳೀಲಿಕ್ಕೆ ನೀರು ಒದಗಿಸಲೇಬೇಕು. ಎರಡನೇದು, ಕಟ್ಟು ನೀರನ್ನು ಸರಿಯಾಗಿ ಕೊಡಲೇಬೇಕಾಗುತ್ತೆ. ಹೋದ ಸರಿ ಸಂಕ್ರಾಂತಿ ಟೈಮಲ್ಲಿ ಕೊಟ್ಟು ಮಾಡಬಾರ್ದು ಕೆಲಸ ಎಲ್ಲ ಮಾಡಿ ರೈತರನ್ನ ಅಧೋಗತಿಗೆ ತಲುಪಿಸಿದ್ರಿ.
ಮಂಡ್ಯ ಜಿಲ್ಲಾ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷ ಅಶೋಕ್ ಜೈರಾಮ್ ಮಾತನಾಡಿ, ರಾಜ್ಯದಲ್ಲಿ ಎಂಟುನೂರ ಇಪ್ಪತ್ನಾಲ್ಕು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇದರ ಸಂಖ್ಯೆಯನ್ನ ಹೆಚ್ಚು ಮಾಡಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ರೈತರ ಬಗ್ಗೆ ಕಾಳಜಿ ತೋರದೆ ಸಹೋದರ ಅಥವಾ ಮಗಳನ್ನ ಶಾಸಕರನ್ನಾಗಿ ಮಾಡಲು ರಾಜಕಾರಣದಲ್ಲಿ ನಿರತರಾಗಿದ್ದಾರೆ. ನಾಲೆಗಳಿಗೆ ನೀರು ಹರಿಸುವ ಮೂಲಕ ಗಂಡಸುತನ ತೋರ್ಲಿ. ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇಲ್ಲದಾಗಿದೆ. ನಾಲೆಗಳಿಗೆ ನೀರು ಬಿಡುವ ಬಗ್ಗೆ ಚಿಂತಿಸ್ತಾ ಇಲ್ಲ. ಯಾರೂ ಸಹ ಸಂಕಷ್ಟದಲ್ಲಿರುವ ರೈತರ ಹಿತ ಕಾಪಾಡಲು ಮುಂದಾಗ್ತಾ ಇಲ್ಲ ಅಂತ ಹೇಳಿದರು.
ಅವತ್ತು ಕಾವೇರಿ ನಿಗಮ ನೀರಾವರಿ ನಿಗಮದವರು ಮತ್ತು ಕಾಂಟ್ರಾಕ್ಟರ್ನ ಸಿಬ್ಬಂದಿ ವರ್ಗದವರು ಅವರೆಲ್ಲರೂ ಸೇರಿ ನಮಗೆ ಮಾತು ಕೊಟ್ಟಿದ್ರು. ಜೂನ್ ಮೂವತ್ತರೊಳಗಡೆ ಕಾಮಗಾರಿ ಸಂಪೂರ್ಣ ನಲವತ್ತಾರು ಕಿಲೋಮೀಟರ್ ಸಂಪೂರ್ಣ ಆಗ್ತದೆ. ಜುಲೈ ಒಂದನೇ ತಾರೀಕು ನೀರನ್ನು ಬಿಡುವಂಥ ಮಂಡ್ಯ ಜಿಲ್ಲೆಯ ರೈತರಿಗೆ ನೀರನ್ನು ಬಿಡುವಂಥ ನಾಲೆಗೆ ನೀರು ಹರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರು. ಇವತ್ತು ನುಡಿದಂತೆ ನಡೀತೇವೆ ಅಂತೇಳಿ ಎಲ್ಲ ಕಡೆ ಪೋಸ್ಟ್ರು ಬ್ಯಾನರು ಘೋಷಣೆಗಳನ್ನು ಹಾಕೊಂಡ ಮುಖಾಂತರ ಈ ಕಾಂಗ್ರೆಸ್ ಸರ್ಕಾರ ಜನರಿಗೆ ಬೂದಿ ಕಣ್ಣಿಗೆ ಬೂದಿಯನ್ನು ಎರಚುವಂಥ ಕೆಲಸವನ್ನು ಮಾಡ್ತಾ ಇದ್ದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ ಅಂತ ಹೇಳೋದಕ್ಕೆ ಇಷ್ಟ ಇಷ್ಟಪಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನಲವತ್ತಾರು ಕಿಲೋಮೀಟರಲ್ಲಿ ಕೇವಲ ಇಪ್ಪತ್ತೆಂಟು ಕಿಲೋಮೀಟರ್ ಕಾಮಗಾರಿ ಅಷ್ಟೇ ಪೂರ್ಣ ಆಗಿರೋದು. ಅದರಲ್ಲೂ ಕೂಡ ಸಾಕಷ್ಟು ಲೋಪದೋಷಗಳಿದೆ. ಇನ್ನು ಒಂದನೇ ತಾರೀಕು ಇವರು ನೀರು ಹರಿಸೋದಕ್ಕೆ ಸಾಧ್ಯನಾ? ಇನ್ನು ಜನರಿಗೆ ಯಾವ ರೀತಿ ಅವರು ಬೆಳೆಯನ್ನು ಬೆಳಿಬೇಕು ಅಂತೇಳಿ ಅದರಲ್ಲೂ ಕೂಡ ಯಾವುದೇ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. I C C meeting ಆದ ನಂತರ ನಾವು ನೀರನ್ನು ಬಿಡ್ತೀವಿ ಅಂತೇಳಿ ಇವತ್ತು ಮತ್ತೆ ಕಣ್ಣೊರೆಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ತೀವ್ರವಾಗಿ ಖಂಡಿಸಿ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಸಿಟಿ ಮಂಜುನಾಥ್, ನಾಗಾನಂದ, ಅಶೋಕ್, ಸಿದ್ದರಾಜು, ಶಿವಕುಮಾರ್, ಆರಾಧ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.